ಸ್ನೇಹಿತರೆ, ನಿನ್ನೆ ನಡೆದ ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ಬಿಗ್ ಬಾಸ್ಗೆ ಹೋಗುವ ನಾಲ್ಕು ಸ್ಪರ್ಧಿಗಳ ಹೆಸರನ್ನು ರಿವೀಲ್ ಮಾಡಲಾಗಿದೆ. ಇನ್ನು ಇಂದು ಸಂಜೆ ನಡೆಯುವ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ನಲ್ಲಿ ಉಳಿದ ಸ್ಪರ್ಧಿಗಳು ಯಾರೆಂದು ಈ ವಿಡಿಯೋದಲ್ಲಿ ಸಂಪೂರ್ಣ ಇನ್ಫಾರ್ಮೇಶನ್ ಅನ್ನು ನೋಡೋಣ. ಸ್ನೇಹಿತರೆ, ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಈ ಬಾರಿ big boss season ಲೆವೆನ್ನಲ್ಲಿ ಮೊದಲನೇ ಸ್ಪರ್ಧಿಯಾಗಿ ಗೀತಾ ಸೀರಿಯಲ್ ನಾಯಕಿ ಭವ್ಯ ಗೌಡ ಎಂಟ್ರಿಯನ್ನು ಕೊಡುತ್ತಿದ್ದಾರೆ. ಆನಂತರ ಎರಡನೇ ಕಂಟೆಸ್ಟೆಂಟ್ ಆಗಿ ಯಮುನಾ ಶ್ರೀನಿಧಿ, ಇವರು ಧಾರಾವಾಹಿ ಹಾಗೂ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಇನ್ನು ಧಾರಾವಾಹಿ ಮತ್ತು ಸಿನಿಮಾಗಳಲ್ಲಿ ಅತಿ ಹೆಚ್ಚು ನೆಗೆಟಿವ್ ರೋಲ್ಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಯಾವ ರೀತಿ ಕಾಣಿಸಿಕೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡೋಣ. ಇನ್ನು ಮೂರನೇ ಸ್ಪರ್ಧಿಯಾಗಿ ಧನ್ರಾಜ್ ಆಚಾರ್ಯ ಬರೋದು ಕನ್ಫರ್ಮ್ ಆಗಿದೆ. ಇವರು ಅತಿ ಹೆಚ್ಚು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಆಕ್ಟಿವ್ ಆಗಿ ಇದ್ದಾರೆ. ಇನ್ನು ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಕೂಡ ಬರಲು ಸಜ್ಜಾಗಿದ್ದಾರೆ. ಇನ್ನು ನಾಲ್ಕನೇ ಸ್ಪರ್ಧಿಯಾಗಿ ಇನ್ನು ಇವರ ಹೆಸರು ನಿನ್ನೆ ರಿವೀಲ್ ಆಗಿದೆ, ಗೌತಮಿ ಜಾಧವ್. ಸತ್ಯ ಧಾರಾವಾಹಿಯಲ್ಲಿ ನಾಯಕಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಇವರು ಈಗ ರಗಡ್ ಲುಕ್ನಲ್ಲಿ ಸತ್ಯ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿದ್ದರು. ಇನ್ನು ಬಿಗ್ ಬಾಸ್ ಮನೆಯೊಳಗೆ ಯಾವ ರೀತಿ ಇರುತ್ತಾರೆ ಎಂಬುದನ್ನು ಕಾದು ನೋಡೋಣ. ಐದನೇ ಸ್ಪರ್ಧಿ ಮಾಡೆಲ್ ಅನುಷಾ ರೈ, ಇವರು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಇವರು ಮಾಡೆಲಿಂಗ್ ಕೂಡ ಹೌದು. ಇನ್ನು ಆರನೇ ಸ್ಪರ್ಧಿ ಕೀರ್ತಿರಾಜ್ ಮಗ ಧರ್ಮ ಕೀರ್ತಿರಾಜ್. ಇನ್ನು ಇವರು ನವಗ್ರಹ ಸಿನಿಮಾದಲ್ಲಿ ಶರ್ಮಿಳಾ ಮಾಂಡ್ರೆ ಅವರ ಜೊತೆ ಕಾಣಿಸಿಕೊಂಡಿದ್ದರು. ಆನಂತರ ಹಲವಾರು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಆದರೆ ಇವರಿಗೆ ಅಂದುಕೊಂಡಷ್ಟು ಯಶಸ್ಸು ಸಿಕ್ಕಿಲ್ಲ. ಈಗ ಬಿಗ್ ಬಾಸ್ ಮನೆಯೊಳಗೆ ಇವರಿಗೆ ಯಾವ ರೀತಿ ಯಶಸ್ಸು ಸಿಗುತ್ತದೆ ಎಂದು ಕಾದು ನೋಡೋಣ. ಇನ್ನು ಏಳನೇ ಸ್ಪರ್ಧಿ ಲಾಯರ್ ಜಗದೀಶ್. ಇನ್ನು ನಿನ್ನೆ ನಡೆದ ಗ್ರ್ಯಾಂಡ್ ಫಿನಾಲೆಯಲ್ಲಿ ಇವರ ಹೆಸರು ರಿವೀಲ್ ಆಗಿದೆ. ಇವರು ಏಳನೇ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಯೊಳಗೆ ಹೋಗಲು ಸಜ್ಜಾಗಿದ್ದಾರೆ. ಎಂಟನೇ ಸ್ಪರ್ಧಿ ಶಿಶಿರ್ ಶಾಸ್ತ್ರಿ. ಇವರು ಕುಲವಧು ಧಾರಾವಾಹಿ ಮತ್ತು ಡ್ಯಾನ್ಸ್ ರಿಯಾಲಿಟಿ ಶೋಗಳಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ. ಇನ್ನು ಒಂಬತ್ತನೇ ಸ್ಪರ್ಧಿ ತ್ರಿವಿಕ್ರಮ್. ಮಿನಿ ಸೀಸನ್ನಲ್ಲೂ ಇವರು ಕಾಣಿಸಿಕೊಂಡಿದ್ದರು. ಸದ್ಯ ಈಗ ಇವರು ಬಿಗ್ ಬಾಸ್ ಲೆವೆನ್ಗೆ ಎಂಟ್ರಿ ಕೊಡುತ್ತಿದ್ದಾರೆ. ಇನ್ನು ಹತ್ತನೇ ಸ್ಪರ್ಧಿ ಹಂಸನಾರಾಯಣ ಸ್ವಾಮಿ. ಇನ್ನು ರೀಸೆಂಟ್ ಧಾರಾವಾಹಿ ಎಂದರೆ ಇವರದ್ದು ಪುಟ್ಟಕ್ಕನ ಮಕ್ಕಳು. ಇವರನ್ನು ನೀವು ಆಲ್ಮೋಸ್ಟ್ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನೆಗೆಟಿವ್ ರೋಲ್ನಲ್ಲಿ ನೋಡಿರುತ್ತೀರಾ. ಸದ್ಯ ಇವರು ಹತ್ತನೇ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಯೊಳಗೆ ಕಾಲಿಡಲು ಸಜ್ಜಾಗಿದ್ದಾರೆ. ಇನ್ನು ಹನ್ನೊಂದನೇ ಸ್ಪರ್ಧಿ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ. ಇನ್ನು ಗಿಚ್ಚ ಗಿಲಿಗಿಲಿಯಲ್ಲಿ ಇವರು ರನ್ನರ್ ಅಪ್ ಕೂಡ ಆಗಿದ್ದಾರೆ. ಇನ್ನು ಕಳೆದ ಬಾರಿ ಸೀಸನ್ ಹತ್ತರಲ್ಲಿ ತುಕಾಲಿ ಸಂತೋಷ್ ಅವರು ಕೂಡ ಸ್ಪರ್ಧಿಸಿದ್ದರು. ಇನ್ನು ಈ ಬಾರಿ ಬಿಗ್ ಬಾಸ್ ಲೆವೆನ್ಗೆ ಅವರ ಪತ್ನಿ ಮಾನಸ ಎಂಟ್ರಿ ಕೊಡುತ್ತಿದ್ದಾರೆ. ಇನ್ನು ಹನ್ನೆರಡನೇ ಸ್ಪರ್ಧಿ ಗೋಲ್ಡ್ ಸುರೇಶ್. ಇನ್ನು ನಿನ್ನೆ ನಡೆದ ರಾಜಾರಾಣಿ ರೀಲೋಡೆಡ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಇವರ ಹೆಸರು ಕೂಡ ರಿವೀಲ್ ಆಗಿದೆ. ಇನ್ನು ಇವರು ಮೂಲತಃ ಉತ್ತರ ಕರ್ನಾಟಕದವರು. ಇನ್ನು ಇವರು ಬರೋಬ್ಬರಿ ಎರಡು ಕೋಟಿ ಬೆಲೆ ಬಾಳುವ ಚಿನ್ನದ ಒಡವೆಯನ್ನು ಮೈಮೇಲೆ ಹಾಕಿಕೊಂಡು ಓಡಾಡುತ್ತಿರುತ್ತಾರೆ.
ಇನ್ನು ಬಹಳ ಸೀಸನ್ಗಳಿಂದ ಎಲ್ಲರೂ ಕೂಡ ಕೇಳುತ್ತಿದ್ದರು, ಉತ್ತರ ಕರ್ನಾಟಕದ ವ್ಯಕ್ತಿಗಳಿಗೆ ಅವಕಾಶ ಕೊಡಿ ಎಂದು ಕೇಳುತ್ತಿದ್ದರು. ಸದ್ಯ ಈಗ ಇವರು ಉತ್ತರ ಕರ್ನಾಟಕದಿಂದ ಈ ಬಾರಿ big boss season ಲೆವೆನ್ಗೆ ಲಗ್ಗೆ ಇಡುತ್ತಿದ್ದಾರೆ. ಹದಿಮೂರನೇ ಸ್ಪರ್ಧಿ ಎಂದರೆ ಐಶ್ವರ್ಯ ಸಿಂಧೋಗಿ. ಇವರು ನಾಗಿನಿ ಟು ಸೀರಿಯಲ್ನಲ್ಲಿ ಇವರು ನಟಿಸಿದ್ದಾರೆ ಹಾಗೂ ಮಂಗಳಗೌರಿ ಧಾರಾವಾಹಿ ಹಾಗೂ ಇನ್ನು ಮುಂತಾದ ಧಾರಾವಾಹಿಗಳನ್ನು ಕೂಡ ಇವರು ನಟಿಸಿದ್ದಾರೆ. ಕಳೆದ ಬಾರಿ ಸೀಸನ್ ಹತ್ತರಲ್ಲಿ ನಾಗಿನಿ ಟು ಸೀರಿಯಲ್ನಿಂದ ನಮ್ರತಾ ಗೌಡ ಅವರು ಬಂದಿದ್ದರು. ಈಗ ಅದೇ ಸೀರಿಯಲ್ನಿಂದ ಐಶ್ವರ್ಯ ಸಿಂಧೋಗಿ ಅವರು ಬಿಗ್ ಬಾಸ್ ಮನೆಗೆ ಬರುತ್ತಿದ್ದಾರೆ. ಇವರು ಹೆಚ್ಚು ಸೀರಿಯಲ್ಗಳಲ್ಲಿ ನೆಗೆಟಿವ್ ರೋಲ್ಗಳನ್ನೇ ಮಾಡಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯೊಳಗೆ ಇವರು ಯಾವ ರೀತಿ ಕಾಣಿಸಿಕೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡೋಣ. ಇನ್ನು ಹದಿನಾಲ್ಕನೇ ಸ್ಪರ್ಧಿ ಚೈತ್ರ ಕುಂದಾಪುರ್. ಸದ್ಯ ಇವರು ಕೂಡ ನಿನ್ನೆ ನಡೆದ ರಾಜರಾಣಿ ರೀಲೋಡೆಡ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಇವರ ಹೆಸರು ಕೂಡ ರಿವೀಲ್ ಆಗಿದೆ. ಇನ್ನು ಇವರು ಹದಿನಾಲ್ಕನೇ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಆಗುತ್ತಿದ್ದಾರೆ. ಹದಿನೈದನೇ ಸ್ಪರ್ಧಿ ಎಂದರೆ ಉಗ್ರಂ ಮಂಜು. ಇವರು ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇನ್ನು ಇವರು ಹೆಚ್ಚು ನೆಗೆಟಿವ್ ರೋಲ್ಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಆದರೆ ಅಷ್ಟೊಂದು ಹೇಳಿಕೊಳ್ಳುವಷ್ಟು ಇವರಿಗೆ ದೊಡ್ಡ ಯಶಸ್ಸು ಸಿಕ್ಕಿಲ್ಲ. ಇನ್ನು ಬಿಗ್ ಬಾಸ್ ಮನೆಯೊಳಗೆ ಇವರು ಯಾವ ರೀತಿ ಇರುತ್ತಾರೆ ಎಂದು ಕಾದು ನೋಡೋಣ. ಹದಿನಾರನೇ ಸ್ಪರ್ಧಿ ಪಾರು ಧಾರಾವಾಹಿಯ ಮೋಕ್ಷಿತ ಪೈ. ಇವರ ಬಗ್ಗೆ ಹೆಚ್ಚು ಹೇಳುವ ಅವಶ್ಯಕತೆ ಇಲ್ಲ, ಏಕೆಂದರೆ ಇವರು ಹೆಚ್ಚು ಫೇಮಸ್ ಕೂಡ ಆಗಿದ್ದಾರೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಆಕ್ಟಿವ್ ಆಗೂ ಕೂಡ ಇದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯೊಳಗೆ ಇವರು ಹದಿನಾರನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಡಲು ಸಜ್ಜಾಗಿದ್ದಾರೆ. ಇನ್ನು ಕೊನೆಯ ಸ್ಪರ್ಧಿ ಅಂದರೆ ಹದಿನೇಳನೇ ಸ್ಪರ್ಧಿ ರಂಜಿತ್ ಕುಮಾರ್. ಇವರು ಶನಿ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿದ್ದಾರೆ ಹಾಗೂ ಇನ್ನು ಮುಂತಾದ ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ದಾರೆ. ಸದ್ಯ ಈಗ ಇವರು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಲಗ್ಗೆ ಇಡಲು ರೆಡಿಯಾಗಿದ್ದಾರೆ. ಸ್ನೇಹಿತರೆ, ಇನ್ನು ಈ ಎಲ್ಲ ಸ್ಪರ್ಧಿಗಳು ಸ್ವರ್ಗದ ಮನೆಗೆ ಹೋಗುತ್ತಾರೋ ಅಥವಾ ನರಕದ ಮನೆಗೆ ಹೋಗುತ್ತಾರೋ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡಲಾಗುತ್ತದೆ. ತಪ್ಪದೇ ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.